ಗೆಳೆಯರೇ, ಗ್ರಾಮ ಸ್ವರಾಜ್ಯ ಮೀಡಿಯಾಗೆ ಸ್ವಾಗತ ಸುಸ್ವಾಗತ. ನಾನು ಚಂದ್ರಶೇಖರ್ ಬಾಳೆ. ಈ ಸಂಚಿಕೆಯಲ್ಲಿ ರಾಯಚೂರು ಕೃಷಿ ತಂತ್ರಜ್ಞ ಸಂಸ್ಥೆ ವಿಶೇಷ ಕಾರ್ಯಕ್ರಮ ಕೈಗೊಂಡಿದೆ. ಹತ್ತಿ ಬೆಳೆಗಾರರ ಸಮಸ್ಯೆಗಳನ್ನು ಬಗೆಹರಿಸಲು ಹತ್ತಿ ಬೆಳೆಯ ವಿಚಾರಗೋಷ್ಠಿಯನ್ನು ರೈತರ ಗ್ರಾಮಕ್ಕೆ ಹತ್ತಿ ಖರೀದಿದಾರರನ್ನು ಹಾಗೂ ಕೃಷಿ ವಿಜ್ಞಾನಿಗಳನ್ನು ಕರೆದೊಯ್ದು ರೈತರ ಪ್ರಶ್ನೆಗಳಿಗೆ ಉತ್ತರಿಸಿದ್ದಾರೆ. ಆ ಕುರಿತು ಈ ವಿಡಿಯೋದಲ್ಲಿ ಹಂಚಿಕೊಳ್ಳಲಾಗಿದ್ದು ನೋಡೋಣ ಬನ್ನಿ. ಈ ವಿಚಾರಗೋಷ್ಠಿಯನ್ನು ಕೃಷಿ ತಂತ್ರಜ್ಞರ ಸಂಸ್ಥೆ ರಾಯಚೂರು ಇವರ ನೇತೃತ್ವದಲ್ಲಿ ನಡೆದಿದ್ದು, ರಾಯಚೂರು ಕಾಟನ್ ಮಿಲ್ಲರ್ಸ್ ಅಸೋಸಿಯೇಷನ್ ಹಾಗೂ ಶ್ರೀ ಮಾರುತೇಶ್ವರ ದೇವಸ್ಥಾನ ಸಮಿತಿ ಗಾರಲದಿನ್ನಿ ಇವರುಗಳ ಸಂಯುಕ್ತ ಆಶ್ರಯದಲ್ಲಿ ನಡೆಸಲಾಗಿದೆ. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾಡಿದ್ದು ಗ್ರಾಮದ ಹಿರಿಯರು ಹಾಗೂ ಪ್ರಗತಿಪರ ರೈತರು ಆಗಿರುವ ಶ್ರೀ ಶರಣಪ್ಪಗೌಡರು. ವಿಶೇಷವಾಗಿ ಇಂತಹ ಕಾರ್ಯಕ್ರಮಗಳಲ್ಲಿ ಕೃಷಿ ವಿಜ್ಞಾನಿಗಳು ತಾವು ದೊಡ್ಡವರು ಹಾಗೂ ಬುದ್ಧಿವಂತರು, ರೈತರು ದಡ್ಡರು ಎಂದು ಪರಿಗಣಿಸಿದ್ದಾರೆ ಪರಿಗಣಿಸುತ್ತಾರೆ ಎಂಬ ಸಂಪ್ರದಾಯವನ್ನು ಮುರಿದು ಅನ್ನದಾತನೇ ಶ್ರೇಷ್ಠ ಎಂಬ ವಾಸ್ತವಿಕ ಸತ್ಯವನ್ನು ತೋರಿಸಿದ್ದು ಸ್ವಾಗತಾರ್ಹ. ಕಾಟನ್ ಮಿಲ್ಲರ್ಸ್ ಅಸೋಸಿಯೇಷನ್ ಅಧ್ಯಕ್ಷರು ಶ್ರೀ ವಿ ಲಕ್ಷ್ಮೀರೆಡ್ಡಿಯವರು ಹಾಗೂ ಕಾರ್ಯದರ್ಶಿಗಳಾದ ಶ್ರೀ ಶೈಲೇಶ್ ಧೋಕಾ ಅವರುಗಳು ಸಭೆಯಲ್ಲಿ ಪಾಲ್ಗೊಂಡಿದ್ದಾರೆ. ರೈತರಿಗೆ ಪ್ರೋತ್ಸಾಹ ನೀಡುವ ಮೂಲಕ ಪ್ರಸ್ತುತ ಸಂದರ್ಭದಲ್ಲಿ ರೈತರು ಹತ್ತಿ ಬೆಳೆಯುವುದು ಸೂಕ್ತ ಕ್ರಮ. ಯಾಕೆಂದರೆ ದೇಶದಲ್ಲಿ ಆಂತರಿಕ ಮಾರುಕಟ್ಟೆ ಸಾಕಷ್ಟಿದೆ. ಸ್ವಾವಲಂಬಿ ಭಾರತವನ್ನು ನಿರ್ಮಾಣ ಮಾಡಲು ಹತ್ತಿ ಆಧಾರಿತ ಕೈಗಾರಿಕೆಗೆ ಸಾಕಷ್ಟು ಅವಕಾಶಗಳಿದ್ದು, ಹತ್ತಿ ಬೆಳೆ ಬೆಳೆಯಲು ರೈತರು ಮುಂದಾಗಲು ಕರೆ ನೀಡಿದ್ದಾರೆ. ಇಬ್ಬರು ಉದ್ಯಮಿಗಳು ರೈತರ ಮನೆ ಬಳಿ ಬಂದು ರೈತರ ಹಿತ ಕಾಪಾಡಲು ಸೂಕ್ತ ಮಾರ್ಗದರ್ಶನ ನೀಡಿರುವುದು ಒಳ್ಳೆಯ ಬೆಳವಣಿಗೆ. ಯಾಕೆಂದರೆ ಅಂತಾರಾಷ್ಟ್ರೀಯ ವ್ಯಾಪಾರ ಯುದ್ಧ ನಡೆದಿದ್ದು, ಎಕ್ಸ್ಪೋರ್ಟ್ ಆಧಾರಿತ ಬೆಳೆ ಬೆಳೆಯುವ ರೈತರು ಕಷ್ಟಕ್ಕೆ ಸಿಕ್ಕು ಹಾಕಿಕೊಳ್ಳುವ ಬದಲು ಹತ್ತಿ ಬೆಳೆಗೆ ಬದಲಾಯಿಸಿಕೊಂಡು ಮೆಣಸಿನಕಾಯಿ ಬೆಳೆಯುವುದನ್ನು ಬಿಟ್ಟುಕೊಟ್ಟಿರುವುದು ಸ್ವಾಗತಾರ್ಹ ಬೆಳವಣಿಗೆ ಆಗಿದೆ. ಕೃಷಿ ತಂತ್ರಜ್ಞರ ಸಂಸ್ಥೆಯ ಅಧ್ಯಕ್ಷರು ಆಗಿರುವ ಶ್ರೀ ಆರ್ ಎ ಪಾಟೀಲರು ಅಧ್ಯಕ್ಷತೆ ವಹಿಸಿಕೊಂಡು ರೈತರೊಂದಿಗೆ ಉದ್ಯಮಿಗಳನ್ನು ಹಾಗೂ ಕೃಷಿ ವಿಜ್ಞಾನಿಗಳನ್ನು ಸಮಾಗಮಗೊಳಿಸಿದ್ದು ಸ್ವಾಗತಾರ್ಹ. Doctor Bhimanna, doctor Nidagundi, doctor Ajay Kumar, doctor Hanchinal ಅವರುಗಳು ರೈತರಲ್ಲಿ ಇರುವ ಗೊಂದಲಗಳನ್ನು ನಿವಾರಣೆ ಮಾಡುವ ಮುಖಾಂತರ ಹತ್ತಿ ಬೆಳೆಗೆ ತಗಲುವ ಕೀಟ ಬಾಧೆಯ ನಿರ್ವಹಣೆ ಹಾಗೂ ಬೆಳೆ ಬೆಳೆಯುವ ಮತ್ತು ನಿರ್ವಹಣೆ ಕುರಿತು ಸಂವಾದ ಮಾಡುವ ಮೂಲಕ ವಿಚಾರಗೋಷ್ಠಿಯನ್ನು ಸಾರ್ಥಕಗೊಳಿಸಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಶರಣೇಗೌಡರು ಹಿರೇಗೌಡರ ಕೃಷಿ ತಂತ್ರಜ್ಞಾನ ಸಂಸ್ಥೆಯ ಕಾರ್ಯದರ್ಶಿಗಳು ಪಾಲ್ಗೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಶ್ರೀ ಸಿದ್ದನಗೌಡ ಹಾಗೂ ನಾಯಕ್ ಪಂಚಾಯಿತಿ ಅಧ್ಯಕ್ಷರುಗಳು ಕಾರ್ಯಕ್ರಮ ಯಶಸ್ವಿಗೊಳಿಸಿದ ಎಲ್ಲರಿಗೂ ಶುಭ ಕೋರಿದವರು. ಗೆಳೆಯರೇ, ಈ ವಿಡಿಯೋ ತಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ತಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡುವ ಮೂಲಕ ನಮಗೆ ತಿಳಿಸಿ. ಧನ್ಯವಾದಗಳೊಂದಿಗೆ Gramaswarajya Media.